ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾರು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ ಅಂತಾನೆ ಕೇಳ್ಕೊತಾ ಇದ್ದೀನಿ. ತುಂಬ ಒಳ್ಳೆಯ ಮಹತ್ವವನ್ನು ನೀಡ್ತಾ ಇದ್ದೀನಿ, ಒಳ್ಳೆ ಮಾಹಿತಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆ ಮಾಹಿತಿ ಇದೆ. ಸೊ ಎಲ್ಲರೂ ಕೊನೆವರೆಗೂ ನೋಡಿ. ಇಂದು ನಾವು ತಿಳಿದುಕೊಳ್ಳುವ ಭಾರತದ ಮಹತ್ವ ಹಬ್ಬವಾದ ಸಂಕ್ರಾಂತಿ, ಅದರ ಮಹತ್ವ, ವಿಶೇಷ ವ್ಯಕ್ತಿಗಳು ಮತ್ತು ಪೂಜೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸಂಕ್ರಾಂತಿ ಹಬ್ಬ ಪವಿತ್ರ ದಿನದಂದು ಮಾಡಬೇಕಾದ ವಿಶೇಷ ಪೂಜಾ ವಿಧಾನ ಮತ್ತು ಅದರ ಹಿನ್ನೆಲೆಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೀನಿ. ಸಂಕ್ರಾಂತಿ ಹಬ್ಬವು ಸೂರ್ಯದೇವರಿಗೆ ಅರ್ಪಿತವಾದ ಅತ್ಯಂತ ಮಹತ್ವದ ಹಬ್ಬವಾಗಿದ್ದು, ಈ ದಿನ ಸರಿಯಾದ ವಿಧಾನದಲ್ಲಿ ಪೂಜೆ ಮಾಡಿದರೆ ಸುಖ, ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿ ಲಭಿಸುತ್ತದೆ ಎಂದು ನಂಬಲಾಗುತ್ತದೆ.
ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳುವ
ವಿಷಯಗಳು: ಸಂಕ್ರಾಂತಿ ಹಬ್ಬದ ಹಿನ್ನೆಲೆ, ಪೂಜೆಗೆ ಬೇಕಾದ ಸಾಮಗ್ರಿಗಳು, ಹೆಜ್ಜೆ ಹೆಜ್ಜೆಯ ಪೂಜಾ ವಿಧಾನ, ಈ ಪೂಜೆಯ ಮಹತ್ವ ಮತ್ತು ಫಲ ಏನಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಂಕ್ರಾಂತಿಯ ವಿಶೇಷ ವ್ಯಕ್ತಿ ಯಾರು? ಸೂರ್ಯದೇವರು. ಸಂಕ್ರಾಂತಿ ಸೂರ್ಯ ಪೂಜೆಗೆ ಅರ್ಪಿತ ಹಬ್ಬ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಗಂಗಾ ಸ್ನಾನ ಮಾಡುವುದರಿಂದ ಪಾಪಗಳ ನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ಮಹಾಭಾರತದ ಭೀಷ್ಮರು ಉತ್ತರಾಯಣ ಆರಂಭದ ದಿನ ದೇಹತ್ಯಾಗ ಮಾಡಿದರೆಂದು ಪುರಾಣಗಳಲ್ಲಿ ಉಲ್ಲೇಖ ಮಾಡಿದೆ. ಅದಕ್ಕೋಸ್ಕರನೇ ಸೂರ್ಯನು ಪೂರ್ವ ದಿಕ್ಕಿಗೆ ಹುಟ್ಟಿ ಉತ್ತರಾಯಣ ದಿಕ್ಕಿಗೆ ಮಲಗಿರುತ್ತಾನೆ, ಬಾಗಿರುತ್ತಾನೆ ಅಂತ. ಅವತ್ತಿನ ದಿನ ಬಂದ್ಬಿಟ್ಟು ಸೂರ್ಯನು ಬಂದು ಶನಿಮಾತ್ಮನಿಗೆ, ಶನಿದೇವನಿಗೆ ಹೋಗಿ ಭೇಟಿ ಮಾಡಿ ಬರೋದಕ್ಕೆ ಹೋಗ್ತಾನೆ. ಅದರಿಂದ ಸೂರ್ಯನು ಮತ್ತು ಶನಿದೇವರ ಮಹತ್ವವೇನಿದೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ. ಅದರಿಂದ ಸೂರ್ಯದೇವ ಮತ್ತು ಶನಿದೇವರ ಇಬ್ಬರು ಜೋಡಿಯಾಗಿ ಮಕರ ಸಂಕ್ರಾಂತಿ ಹಬ್ಬ ಎಂದು ಆಚರಿಸಲಾಗುತ್ತದೆ. ಮಹಾಭಾರತದ ಭೀಷ್ಮರು ಉತ್ತರಾಯಣ ಆರಂಭ ದಿನ ದೇಹ ತ್ಯಾಗ ಮಾಡಿದರು ಪುರಾಣಗಳಲ್ಲಿ ಉಲ್ಲೇಖವಿದೆ ಎಂದು ಹೇಳಲಾಗುತ್ತದೆ. ಕೆಲವು ಪ್ರದೇಶದಲ್ಲಿ ಶನಿದೇವರನ್ನು ಪೂಜಿಸಲಾಗುತ್ತದೆ, ಏಕೆಂದರೆ ಸೂರ್ಯ ಮತ್ತು ಶನಿಯ ಸಂಬಂಧವನ್ನು ಸಂಕ್ರಾಂತಿಯೊಂದಿಗೆ ಜೋಡಿಸಲಾಗುತ್ತದೆ. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಸೂರ್ಯನಿಗೆ ಜಲರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಗುತ್ತದೆ.
ಪೂರ್ವಜರ ಆತ್ಮ ಶಾಂತಿಗಾಗಿ ಅರ್ಪಣೆ ಮತ್ತು ದಾನ ಮಾಡುವುದು ಪದ್ಧತಿ ಇದೆ. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಬಂದಿದೆ. ಎಳ್ಳು, ಬೆಲ್ಲ, ಅಕ್ಕಿ, ಬಟ್ಟೆ, ಧಾನ್ಯಗಳು ದಾನ ಮಾಡುವುದು, ವಿಶೇಷ ವಿಶೇಷ ಪೂಜೆಗಳನ್ನು ಮಾಡುವುದು, ಮಕರ ಸಂಕ್ರಾಂತಿಯ ಪದ್ಧತಿಯನ್ನು ಆಚರಿಸಿಕೊಂಡು ಹೋಗುವುದು ಒಳ್ಳೆಯದು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಎಂಬ ಸಂದೇಶದೊಂದಿಗೆ ಸೌಂದರ್ಯತೆಯನ್ನು ಬೆಳೆಸುವುದು ಸಂಪ್ರದಾಯ. ಹಳ್ಳಿಗಳಲ್ಲಿ ಹಸು ಎತ್ತುಗಳಿಗೆ ಪೂಜೆ ಮಾಡಿ ಅಲಂಕಾರ ಮಾಡಲಾಗುತ್ತದೆ. ಇವತ್ತಿನ ಕಾಲಿನಲ್ಲಿ ಕೂಡ ಹಳ್ಳಿ ಕಡೆ ಅಂದರೆ ಒಂದೊಂದು ಹಬ್ಬನೂ ತುಂಬ ವಿಶೇಷವಾಗಿ ಆಚರಣೆ ಮಾಡುತ್ತಾರೆ. ನಾವು ಗೋವುಗಳಾಗಿರ್ಬೋದು, ಹಸು, ಎತ್ತು, ದನ, ಕರು ಪ್ರತಿಯೊಂದಕ್ಕೂ ದೇವರು ಅಂತ ರೂಪ ಇಟ್ಟು ಅದಕ್ಕೆ ನಾವು ಪೂಜೆ ಅಲಂಕಾರವನ್ನು ಮಾಡಿ ಇಡ್ತೀವಿ. ಮನೆ ಮುಂದೆ ಚಳಿ ಹಾಕೋದು, ಪ್ರತಿಯೊಂದು ಮುದ್ದಾದ ಒಂದು ರಂಗೋಲಿಯನ್ನು ಇಟ್ಟು, ಒಂದು ಗೊಂಬೆಯನ್ನು ಇಟ್ಟು, ಗರಿಕೆ ಹುಲ್ಲನ್ನು ಇಟ್ಟು ಪೂಜಾ ಅಲಂಕಾರ ರೂಪದಲ್ಲಿ ನಾವು ಪೂಜೆನ ಮಾಡ್ತೀವಿ. ಈ ಹಬ್ಬದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ, ಮುತ್ತೈದೆಯರಿಗೆ ಅರಿಶಿಣ ಬಾಗಿನ ಕೊಟ್ಟು, ಕುಂಕುಮ, ಅರಿಶಿಣ ಕುಂಕುಮ, ಮುತ್ತೈದಿ ಫಲವನ್ನು ಕೊಟ್ಟು ಒಳ್ಳೆಯದಾಗಲಿ, ನಿಮ್ಮ ಮುತ್ತೈದಿ ಕಾಲ 100 ಕಾಲ ಸುಖವಾಗಿ ಬಾಳಲೆಂದು ಹರಸ್ತೀವಿ ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ. ಸಂಕ್ರಾಂತಿಯ ಉತ್ತರಾಯಣದ ಆರಂಭ, ಹೊಸ ಬೆಳಕು, ಹೊಸ ಬದುಕು, ಶಾಂತಿ ಮತ್ತು ಸಮೃದ್ಧಿಯನ್ನು ಸಂಕೇತವಾಗಿ ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಮಕರ ಸಂಕ್ರಾಂತಿಯಿಂದ ಗಾಳಿ, ಬೆಳಕು, ಹಸಿರು ಚಿಗುರು ಎಲ್ಲ ರೈತರಿಗೆ ಸುಖ ಸಂತೋಷವನ್ನು ನೀಡುವಂಥ ಹಬ್ಬ ಮಕರ ಸಂಕ್ರಾಂತಿ ಎಂದು ಹೇಳಲಾಗುತ್ತದೆ. ಇದಕ್ಕೆ ನಾವು ಬಂದು ಇವಾಗ ಸಂಕ್ರಾಂತಿ ಹಬ್ಬದ ದಿವಸನಿಂದ ಸ್ವಲ್ಪ ಚಳಿ, ತಣ್ಣಗೆ ಗಾಳಿ ಕಡಿಮೆ ಆಗಿ ನಿಮಗೆ ಬಿಸಿಲು ಜಾಸ್ತಿ ಬರುತ್ತೆ, ದಿನ ದೊಡ್ಡದಾಗಿ ಕಾಣೋ ಥರ ಆಗುತ್ತೆ. ಆ ಥರ ಎಲ್ಲ ಸಂಕ್ರಾಂತಿ ಹಬ್ಬದಿಂದ ಮುಂದೆ ನಾವು ಆಚರಿಸ್ಕೊಂಡು ಹೋಗ್ತೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ನನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ, ನನ್ನ ವಿಡಿಯೋ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ದೇವರು ಎಲ್ಲರಿಗೂ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you ಎಲ್ಲರಿಗೂ. Thank you for watching my video, friends.